ಈ ಮಂಗಳೂರು ದಸರಾ ತಮಗೆಲ್ಲರಿಗೂ ತಿಳಿದಿರುವಂತೆ ಈ ಜಗತ್ತಿಗೆ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅನ್ನುವಂಥ ಅದ್ಭುತ ಸಂದೇಶವನ್ನು ಕೊಟ್ಟಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಿರುವಂಥ ನಮ್ಮ ಕ್ಷೇತ್ರದಿಂದ ವತಿಯಿಂದ ಆಗ್ತಿರುವಂಥದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ. ಕಳೆದ ಮೂವತ್ತ್ನಾಲ್ಕು ವರ್ಷಗಳಿಂದ ಈ ಉತ್ಸವ ಇವತ್ತು ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ವಿಶ್ ವಿಶ್ವವಿಖ್ಯಾತಗೊಂಡಿರುವುದು ಕೂಡ ಅಷ್ಟೇ ಸತ್ಯ. ಈ ಬಾರಿಯ ದಸರಾ ಉತ್ಸವಕ್ಕೂ ಕೂಡ ನಾವು ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದೇವೆ. ಈಗಾಗಲೇ ಒಂದು ಪೂರ್ವ ಸಿದ್ಧತೆಗಳು ಅಂತಿಮ ಹಂತದಲ್ಲಿದೆ. ನಾಡಿದ್ದು ಮೂರನೇ ತಾರೀಕಿಗೆ, ಗುರುವಾರ ದಿವಸ ಮೂರನೇ ತಾರೀಕಿಗೆ ಎಂಟೂವರೆ ಗಂಟೆಗೆ ಗುರು ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮಗಳು ಜರಗಲಿಕ್ಕಿದೆ. ನಂತರ ಹನ್ನೊಂದು ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದ ದರ್ಬಾರ್ ಮಂಟಪದಲ್ಲಿ ನವದುರ್ಗೆಯರು, ಮಹಾಗಣಪತಿ ಹಾಗೆಯೇ ಶಾರದಾ ಮಾತೆಯ ಪ್ರತಿಷ್ಠಾಪನೆಯೊಂದಿಗೆ ಇದಕ್ಕೆ ವಿದ್ಯುಕ್ತ ಚಾಲನೆ ದೊರಕಲಿದೆ. ಅದರ ನಂತರ ನಾವು ಈ ಬಾರಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ, ಮಂಗಳೂರು ದಸರಾದ ರೂವಾರಿ ಶ್ರೀಮಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಅಮೃತ ಹಸ್ತದಿಂದಲೇ ಈ ದಸರಾದ ಉದ್ಘಾಟನೆಯನ್ನು ನಾವು ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಸಂಸದರು ಹಾಗೆಯೇ ಶಾಸಕರುಗಳು, ಮಾಜಿ ಸಚಿವರುಗಳು ಮಾಜಿ ಸಚಿವರುಗಳು ಎಲ್ಲರೂ ಸೇರಿಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದರ ನಂತರ ಪ್ರತಿ ದಿವಸ ಮಧ್ಯಾಹ್ನ ಮ ಪುಷ್ಪಾಲಂಕಾರ ಮಹಾಪೂಜೆ, ಸಂಜೆ ಐದೂವರೆಗೆ ಆರು ಗಂಟೆಯಿಂದ ನಮ್ಮ ಕ್ಷೇತ್ರದ ಸಂತೋಷಿ ಕಲಾ ಮಂಟಪದಲ್ಲಿ ಈ ದೇಶದ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ನಂತರ ರಾತ್ರಿ ಎಂಟು ಕಾಲು ಗಂಟೆಗೆ ಪುಷ್ಪಾಲಂಕಾರ ಮಹಾಪೂಜೆಯಾಗಿ ಉತ್ಸವದೊಂದಿಗೆ ಅವತ್ತಿನ ಕಾರ್ಯಕ್ರಮಗಳು ಕೊನೆಗೊಳ್ತವೆ. ಹಾಗೆ ಒಂಬತ್ತನೇ ತಾರೀಕಿಗೆ ವಿಶೇಷವಾಗಿ ನಾವು ಕ್ಷೇತ್ರದಲ್ಲಿ ಸಾಮೂಹಿಕ ಚಂಡಿಕಾ ಯಾಗವನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗೆಯೇ ಹನ್ನೊಂದನೇ ತಾರೀಕಿಗೆ ಸಾ ಚಂಡಿಕಾ ಹೋಮ ಹಾಗೂ ಹಗಲೋತ್ಸವ, ಹಾಗೆ ಹನ್ನೆರಡನೇ ತಾರೀಕಿಗೆ ಶತಸಹಸ್ರಾಭಿಷೇಕ, ಹಾಗೆಯೇ ಮಹಾ ಅನ್ನ ಸಂತರ್ಪಣೆ, ಹಾಗೆ ಹದಿಮೂರನೇ ತಾರೀಕಿಗೆ ಸಂಜೆ ನಾಲ್ಕು ಗಂಟೆಗೆ ಈ ಮಂಗಳೂರು ದಸರಾದ ವೈಭವಯುತವಾದಂಥ ಮೆರವಣಿಗೆ ಸಾಗಲಿಕ್ಕಿದೆ. ಈ ಬಾರಿಯೇ ವಿಶೇಷವಾಗಿ ನಾವು ಒಂದು ಬಹುಭಾಷಾ ಚರ್ಚಾ ಕವಿಗೋಷ್ಠಿಯನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ. ನಮ್ಮ ರಾಜ್ಯದ ನಮ್ಮ ರಾಜ್ಯ ಕಂಡಂಥ ಶ್ರೇಷ್ಠ ಕವಿ ಅಮೃತ ಸೋಮೇಶ್ವರ ಅವರ ಸವಿನೆನಪಿಗಾಗಿ ಬಹುಶಃ ಹತ್ತು ಭಾಷೆಯ ಕವಿಗಳು ಈ ಒಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸ್ತಿರುವಂಥದ್ದು ವಿಶೇಷ. ಈ ಕಾರ್ಯಕ್ರಮ ನಾಲ್ಕನೇ ತಾರೀಕಿಗೆ ಜರಗಲಿಕ್ಕಿದೆ. ಹಾಗೆಯೇ ಆರನೇ ತಾರೀಕಿಗೆ ಬೆಳಿಗ್ಗೆ ಐದೂವರೆ ಗಂಟೆಗೆ ಸರಿಯಾಗಿ ಈ ಕ್ಷೇತ್ರದಿಂದ ಆರಂಭಗೊಳ್ಳುವಂತಹ ಹಾಫ್ ಮ್ಯಾರಥಾನ್ ಕಾರ್ಯಕ್ರಮ, ಇದರಲ್ಲೂ ಕೂಡ ಸುಮಾರು ದೇಶಾದ್ಯಂತ ಸುಮಾರು ಎರಡು ಸಾವಿರದಷ್ಟು ಸ್ಪರ್ಧಿಗಳು ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇದನ್ನು ನಾವು ಡ್ರಗ್ ಮುಕ್ತ ನಮ್ಮ ಜಿಲ್ಲೆಯನ್ನು ಮಾಡಬೇಕು, ಹಾಗೆ ಒಂದು ಸಂದೇಶವನ್ನು ಕೊಡುವಂಥ ಪ್ರಯತ್ನ, ಸಾಮರಸ್ಯದ ಮಂಗಳೂರನ್ನು ನಾವು ಕಾಣಬೇಕು ಅನ್ನುವಂಥ ಒಂದು ವಿಶೇಷ ಒಂದು ಸಂದೇಶ ಈ ಮ್ಯಾರಥಾನ್ ಮೂಲಕ, ಈ ಮಂಗಳೂರು ದಸರಾ ಮೂಲಕ ಜನಗಳಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ನಾವು ಇವತ್ತು ಭಾಗವಹಿಸಲು ಬರುವಂಥ ಎಲ್ಲ ಟ್ಯಾಬ್ಲೋ ಆರ್ಗನೈಸರ್ಸಿಂದ ಹಾಗೆ ನಿಮ್ಮ ಮುಖಾಂತರ ಮಂಗಳ ಈ ಬಾ ಇದರಲ್ಲಿ ವೈಭವಯುತವಂಥ ದಸರಾ ಮೆರವಣಿಗೆಯಲ್ಲಿ ಭಾಗವಹಿಸುವಂತಾರೆ, ದಯವಿಟ್ಟು ಇದೊಂದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿರುವುದರಿಂದ ಯಾರೂ ಕೂಡ ಅಮಲು ಪದಾರ್ಥಗಳನ್ನು ಸೇವಿಸದೆ ಡ್ರಗ್ ಮುಕ್ತರಾಗುವಂಥ ಶಪಥವನ್ನು ಈ ದಸರಾದೊಂದಿಗೆ ಮಾಡಬೇಕೆನ್ನುವಂಥದ್ದು ನಮ್ಮೆಲ್ಲರ ಈ ಕ್ಷೇತ್ರದ ಒಂದು ಎಲ್ಲರ ಆಡಳಿತ ಸಮಿತಿಯ ಒಂದು ಮಹದಾಶೆ.
ಡಿ ಜೆ ಎಲ್ಲ ಈಗ ಕಳೆದ ವರ್ಷ ಇಲ್ಲ ಅಂತ ಹೇಳಿದ್ರೆ
ಖಂಡಿತವಾಗಲೂ ಈ ಬಾರಿಯೂ ಕೂಡ ನಾವು ಡಿ ಜೆಗೆ ಅವಕಾಶ ನಾವು ನಮ್ಮಿಂದಾಗಿ ನಾವು ಕೊಡುವುದಿಲ್ಲ, ನಾವು ಮಾಡಬಾರ್ದು ಅಂತ ಹೇಳುವಂಥ ಮಾತನ್ನು ಹೇಳಿದ್ದೇವೆ. ಪೊಲೀಸ್ ಇಲಾಖೆಯಿಂದಲೂ ಇದಕ್ಕೆ ಸೂಚನೆಗಳು ಇದೆ. ನಿನ್ನೆ ದಿವಸ ಚಿಕ್ಕ ಬಹುಶಃ ಚಿಕ್ಕಮಗಳೂರ ಬೇರೆ ಯಾವುದೋ ಒಂದು ಜಿಲ್ಲೆಯಲ್ಲಿ ಈ ಡಿ ಜೆ ಸೌಂಡ್ನಲ್ಲಿ ಒಬ್ಬರು ಮೃತಪಟ್ಟಿರುವಂಥದ್ದು, ಹಾಗೆ ಕಳೆದ ಒಂದು ಹತ್ತು ಹನ್ನೆರಡು ದಿವಸದ ಹಿಂದೆಯೂ ಕೂಡ ಒಬ್ಬರು ಮೃತಪಟ್ಟಿರುವಂಥದ್ದು ವಿಷಯವನ್ನು ನಾವು ಕಂಡಿದ್ದೇವೆ. ಖಂಡಿತವಾಗಲೂ ಇದರ ಜವಾಬ್ದಾರಿ ನಮಗಿದೆ. ಆದ್ದರಿಂದ ಶಬ್ದ ಮಾಲಿನ್ಯವೂ ಕೂಡ ಆಗಬಾರ್ದು, ಇದರಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಜಿ ಡಿ ಜೆಗೆ ಈ ಬಾರಿ ಅವಕಾಶವಿಲ್ಲ ಅಂತ ಹೇಳಿದ್ದೇವೆ. ಈವನ್ ಶಬ್ದ ಇದನ್ನು ಸೌಂಡ್ ಸಿಸ್ಟಮ್ಗಳಲ್ಲೂ ಕೂಡ ಇವತ್ತು ಕರ್ನಾಟಕದ ಹೈಕೋರ್ಟ್ ಒಂದು ಡೈರೆಕ್ಷನ್ ಕೊಟ್ಟಿತ್ತು, ಅದು ನಮ್ಮ ಮಡಿಕೇರಿ ದಸರಾ ಇದರಲ್ಲಿ. ಅದರ ನಂತರ ಸಂಘಟಕರು ಮತ್ತು ಯಾರು ಆ ಪಾರ್ಟಿಸಿಪೇಟ್ ಮಾಡ್ತಾರೆ ಅವರನ್ನು ಕೂರಿಸಿಕೊಂಡು ಅವರೊಂದು ಹೊಂದಾಣಿಕೆಗೆ ಬಂದು ಆರು ಸ್ಪೀಕರ್ ಮತ್ತು ಆರು ಊಫರ್ಗಳನ್ನು ಮಾಡುವಂಥ ಇದರಿಂದ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮಲ್ಲೂ ಕೂಡ ಒಂದು ಹೊಂದಾಣಿಕೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಖಂಡಿತವಾಗಲೂ ಯಾರಿಗೂ ಉಪದ್ರ ಉಪಕ ಏನು ತೊಂದರೆ ಮಾಡುವಂಥ ಉದ್ದೇಶ ನಮ್ಮಲ್ಲಿಲ್ಲ. ಎಲ್ಲರೂ ಕೂಡ ಈ ದಸರಾದಿಂದ ಒಂದು ಒಳ್ಳೆಯ ಬೆಳವಣಿಗೆ ನಾವು ಕಾಣ್ತಾ ಇದ್ದೇವೆ ಅನ್ನುವಂಥ ಒಂದು ಮ ಭರವಸೆ ನಮ್ಮ ಈ ಬ ದಸರಾದಲ್ಲಿ ಭಾಗವಹಿಸುವಂಥ ಹಾಗೂ ಮಂಗಳೂರಿನ ನಗರದ ಹಾಗೆ ಜಿಲ್ಲೆಯ ಜನರಿಗೆ ಸಿಗಬೇಕೆನ್ನುವಂಥ ಉದ್ದೇಶ ನಮ್ಮದು.
ಈಗ ಟ್ಯಾಬ್ಲೋ ಇನ್ನು ಮೊದಲು ನೀವು ಯಾವ್ದು ಯಾವ್ದು ಅಂತ ಕೇಳ್ತೀರಿ, ಯಾಕಂದರೆ ದೈವದ ವೇಷದ ಟ್ಯಾಬ್ಲೋ ಬರುವ ಸಾಧ್ಯತೆ.
ನೋಡಿ, ವಿಶೇಷವಾಗಿ ನಮ್ಮ ಗಮನ ಈ ನಮ್ಮ ತುಳುನಾಡಿನ ಏನು ಸಂಸ್ಕೃತಿಗಳು ಏನಿದೆ, ನಮ್ಮ ದೇಶದ ಸಂಸ್ಕೃತಿ ಏನಿದೆ, ಇದಕ್ಕೆ ಸ್ವಲ್ಪವೂ ಚ್ಯುತಿ ಬಾರದಂತೆ ಸ ಟ್ಯಾಬ್ಲೋಗಳನ್ನು ಮಾಡಬೇಕನ್ನುವಂಥದ್ದು ನಮ್ಮ ಉದ್ದೇಶ. ಇದನ್ನು ಈಗಾಗಲೇ ನಾವು ಯಾರು ಟ್ಯಾಬ್ಲೋಗಳನ್ನು ಇಲ್ಲಿಗೆ ಸ್ಪಾನ್ಸರ್ ಮಾಡ್ತಾರೆ ಅವರಲ್ಲಿ ನಾವು ಹೇಳಿದ್ದೇವೆ, ಅವರಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅವರ ಏನು ಈ ಕಾನ್ಸೆಪ್ಟ್ಗಳಿದೆ ಇದರ ಬಗ್ಗೆ ಪೂರ್ಣವಾದ ವಿವರವನ್ನು ನಮಗೆ ಐದನೇ ತಾರೀಕಿನ ಮೊದಲು ಕೊಡಬೇಕನ್ನುವಂಥದ್ದು. ಯಾವುದೇ ಜಾತಿ ಧರ್ಮದ ಅಪಪ್ರಚಾರಗಳಿಗೆ ಇಲ್ಲಿ ಅವಕಾಶಗಳಿಲ್ಲ. ನಾರಾಯಣ ಗುರುಗಳು ಹೇಳಿರುವಂಥದ್ದು ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅನ್ನುವಂಥದ್ದು. ಈ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಯಾರಿಗೂ ಕೂಡ ಸ್ವಲ್ಪವೂ ಕೂಡ ನಮ್ಮ ಸಂಸ್ಕೃತಿಗೆ ಚ್ಯುತಿ ಬಾರದಂತೆ ಈ ಟ್ಯಾಬ್ಲೋಗಳ ಕಾನ್ಸೆಪ್ಟ್ ಇರಬೇಕನ್ನುವಂಥದ್ದು ನಮ್ಮ ಉದ್ದೇಶ. ಅದನ್ನು ನಾವು ಈಗಾಗಲೇ ಆಯೋಜಕರಿಗೆ ನಾವು ಹೇಳಿದ್ದೇವೆ, ಸಂಘ ಯಾರು ಇದನ್ನು ಸ್ಪಾನ್ಸರ್ ಮಾಡುವವರಿಗೆ.